ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ಯಾರ್ಯಾರು ನಮ್ಮ ವಿಡಿಯೋ ನೋಡಾಕತ್ತೀರಿ ಅವರೆಲ್ಲರಿಗೂ ಹಾಯ್. ನೀವು ಆರಾಮದೀವಿ ಅಂತ ತಿಳ್ಕೊತೀವಿ, ನಾವು ಆರಾಮದೇವೆ ರೀ. ಬರ್ರಿ, ಇವತ್ತಿನ ವಿಡಿಯೋ ಏನೇನಂತ ನೋಡೋಣ. ರೊಟ್ಟಿ ಪಲ್ಯ ಅಂತೂ ಐತಿ, ಸಾಕನ ಅನ್ನ ಮಾಡೀನಿ. ಈ ಹಸಿ ಕಡಲೆ ಹಿಟ್ಟಿನ ಸಾರು ಒಂದು ಆತು. ಚಳಿಗೆ ಅದಕ್ಕೂ ಚಲೋ ರುಚಿ ಆಕತಿ, ಮಾಡಿಬಿಡೋಣ. ಹೆಂಗಾಗೈತನ್ನ ತಡೆ ಒಂಚೂರು ಕೈಯಾಗ ಹಾಕ್ಯಂಡು ನೋಡಿಬಿಡೋಣ. ಉಪ್ಪು, ಹುಳಿ, ಖಾರ, ಆಹಾ, ಎಲ್ಲ ಸರಿಯಾಗೈತಿ. ಹುಳಿ ಮುಂದಿದ್ರೆ ಚಲೋ ಇದಕ್ಕೆ. ಅತ್ತೆಯರು ಏನಂತಾರೆ ಏನ, ನಾನು ತಿನ್ನಂಗೆ ಅಂತ ಹೇಳಿ ಇದನ್ನ ಮಾಡಿದೆ. ಫ್ರೆಂಡ್ಸ್, ನಿಮಗೆ ಗೊತ್ತೇನ್ರಿ, ಕಡಲೆ ಹಿಟ್ಟಿನ ಸಾರು ಮಾಡ್ತೀವಿ. ಈ ಜುಣಕದ ವಡೆ ಹೇಳಿ ಮಾಡ್ತಾರಲ್ರಿ, ಉದುರು ಜುಣ್ಕದ ವಡೆ ಮಾಡ್ತಾರೆ. ಹಿಟ್ಟಿನ ಪಲ್ಯ ಅಂತೇವೆ ನಾವು ನಮ್ಮ ಕಡೆ, ನಮ್ಮ ಹಾವೇರಿ ರಾಣೆಬೆನ್ನೂರು ಕಡೆ. ಗದಗ ಎಲ್ಲ ಆ ಕಡೆ ಹೋದ್ರೆ ಜುಣ್ಕದ ವಡೆ ಹೇಳ್ತಾರೆ, ಒಗ್ಗರಣೆ ಜುಣುಕ ಅಂತಾರೆ. ಇದ್ರಾಗ ಮೂರು ಥರ ಮಾಡ್ತಾರೆ. ಒಂದು ಉದುರು ಜುಣುಕ, ಇನ್ನೊಂದು ಹಿಟ್ಟಿನ ಪಲ್ಯ ಪೀಸ್ ಮಾಡೋದು, ಮತ್ತೊಂದು ಈ ಗಟ್ಟಿ ಸಾಗು ಥರ ಒಂದು ಮಾಡ್ತೇವೆ ನಮ್ಮ ಕಡೆ, ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೂ ಬರ್ತೈತಿ. ಮತ್ತು ಇನ್ನೊಂದು ಥರ ಅಂದರೆ ಹೀಗೆ ಸಾರು ಥರ ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡು ಈರುಳ್ಳಿ, ಮೆಣಸಿನ್ಕಾಯಿ, ಸಾಸ್ವೆ, ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಟೊಮೆಟೊ ಹಣ್ಣು ಹಾಕದಿದ್ರೆ ಚಲೋ ರೀ. ಹುಣಸೆ ಹುಳಿ ಮುಂದಿರ್ಬೇಕು, ಸ್ವಲ್ಪ ಖಾರ, ಉಪ್ಪು ಈ ಮೂರು ಸ್ವಲ್ಪ ಹೆಚ್ಚಿರ್ಬೇಕು ರೀ. ಹಾಗಂತೇಳಿ ಮತ್ತು ಉಪ್ಪು ಜಾಸ್ತಿ ಹಾಕಬೇಡ್ರಿ, ಭಾರಿ ಮಸ್ತ್ ಆಕತಿ. ಒಂದು ನೀವು ಎಷ್ಟು ಜನ ಇರ್ತೀರ ಅಷ್ಟು ಅಳತೆ ನೋಡ್ಕೊಂಡು ಒಂದು ನಾಲ್ಕು ಲೋಟ ನೀರು ಹಾಕಿದರೆ ಒಂದು ಅರ್ಧ ಲೋಟದಷ್ಟು ಕಡಲೆ ಹಿಟ್ಟು ಕರಡು ಹಾಕಿ ಗಂಟಾಗ್ದಂಗೆ ಕೈಯಾಡಿಸಿ ಕುದಿಸ್ಬೇಕು ರೀ. ಇಷ್ಟು ಮಸ್ತ್ ಆಕೈತೆ ಸಾರು ಅಂದ್ರೆ ಮಾಡಿ ನೋಡ್ರಿ ನೀವು. ಏನು ಮಾಡಕತ್ತೀವ ಸವಿತಾ? ಅಡಿಗೆಲ್ಲ ಮುಗೀತಾ? ಈ ಥರ ಆತು. ಅನ್ನ ಮಾಡಿದ್ರಿ. ಅನ್ನ ಮಾಡಿ ನಮ್ಮ ಕಡೆಗೆ ನಾವು ಈ ಕಡಲೆಬೇಳೆ ಹಿಟ್ಟಿನ, ಹಸಿ ಕಡಲೆ ಹಿಟ್ಟಿನ ಕಡಲೆ ಹಿಟ್ಟಿನ ಸಾರು ಹೇಳಿ ಮಾಡ್ತೇವೆ ರೀ, ಜುಣ್ಕ ಹೇಳಿ, ನೀರು ಜುಣ್ಕ ಹೇಳಿ ಅದನ್ನ ಮಾಡಿದ್ರಿ. ಏ ಹೌದಾ, ನಾವ ನಾವು ಮಾಡ್ತೇವೆ, ಭಾಳ ರುಚಿ ಆಕತಿ. ಯಾವಾಗಾರ ಒಮ್ಮೆ ಬ್ಯಾಸ್ರದಾಗ ರಾತ್ರಿ ಗೀತ್ರಿ ಸಾರು ಗೀರು ಕಮ್ಮಿ ಬಿತ್ತಂದ್ರೆ ಪಟ್ನ ಆಕತ್ ನೋಡು, ಇದನ್ನ ಮಾಡಿಬಿಡ್ತಿದ್ರು ನಮ್ಮ ಅವ್ವಾರು. ಕರೆ ಭಾಳ ರುಚಿ ಆಗತ್ತದ ಅನ್ನಕ್ಕೆ ಅದಕ್ಕೆ. ಹೌದ್ರಿ ಈ ಥರ ನಾನು ಏನಂತೀರ ನೀವು ಅನ್ಕೊಂತಿದ್ದೆ. ಮಾಡ್ತೀರಿ ಹಿಂಗೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಒಗ್ಗರಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ ಹಾಕಿ, ಟೊಮೆಟೊ ಹಾಕ್ದಂಗೆ ಹುಣಸೆ ಹುಳಿ ಹುಳಿಜಿ ಮುಂದೆ ಮಾಡಿ ಬೆಳ್ಳುಳ್ಳಿ ಅದೆಲ್ಲ ಹಾಕಿ ನೀರು ಬೇಕಾದಷ್ಟು ಹಾಕೊಂಡು ಒಂಚೂರು ಕಡಲೆ ಹಿಟ್ಟು ನೀರಲ್ಲಿ ಕರಡಿ ಹೊಯ್ದು ಬಿಡೋದು, ಕುದಿಸಿ ತೆಗೆದು ಬಿಡೋದು. ನೋಡಿರಿ ಫ್ರೆಂಡ್ಸ್, ನಿಮಗೆ ಯಾರಿಗಾದ್ರೂ ಇದು ಗೊತ್ತೈತಾ? ಗೊತ್ತಿದ್ರೆ ಹೆಂಗೆ ರುಚಿ ಹೆಂಗೆ ಆಕೈತೆ ಕಮೆಂಟ್ ಮಾಡಿರಿ. ಮತ್ತು ನೀವು ಒಂದ್ಸರಿ ಇದನ್ನು ಟ್ರೈ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕೈತೆ ರೀ ಸಾರು. ಅನ್ನಕ್ಕೆ ಹಾಕೊಂಡು ಉಣ್ಣಕ್ಕಂತೂ ಮಸ್ತ್ ಆಗೈತಿ. ಉತ್ತರ ಕರ್ನಾಟಕ ಅಂದ್ರೂ ಒಂದೊಂದು ಜಿಲ್ಲೆದಾಗ ಒಂದೊಂದು ಥರ ಅಡುಗೆಗಳು ಇರ್ತಾವೆ ರೀ.
ಈ ನಾವು ಮಾಡೋ ಈ ಕಡ್ಲೆ ಹಿಟ್ಟಿನ ಸಾರು ಹಿಂಗೆ ನೋಡ್ರಿ. ಮತ್ತೇನಂದ್ರೆ ಈಗ ನಮ್ದೆಲ್ಲರದು ನಾಷ್ಟ ಆಗೈತ್ರಿ, ನಿಮ್ದು ನಾಷ್ಟ ಆತ್ರಿ? ನಿಮಗೆ ಊಟಕ್ಕೆ ಹಾಕ್ಕೊಡ್ಲೇನ್ರಿ? ಬ್ಯಾಡ ತಡಿವ, ಅವನು ಬರಲಿ, ನಿಮ್ಮ ಮಗ ಬರಲಿ, ನಿಮ್ಮ ಯಜಮಾನ ಬರಲಿ. ಹೇಳ್ರಿ, ನೀವು ಕುತ್ಕೋರಿ, ಕರೆದು ಬರ್ತೆ. ಹಂಗೆ ಅದನ್ನ ಸ್ವಲ್ಪ ಕೈ ಆಡಿಸ್ರಿ, ತಳ ಹಿಡಿತೈತಿ. ಹಾಂ, ಆತು ಆತು ರೀ, ಬರ್ರಿ ಊಟಕ್ಕೆ, ಅತ್ತೆಯವರು ಕಾಯಕತ್ತಾರ, ಗುಂಡನ್ ಕರ್ಕೊಂಬರ್ರಿ.
ಹಾಂ ಹಾಂ ಬಂದು ತಡಿ, ಬಂದೆ ಬಂದೆ, ನೀ ಹಚ್ಚು ತಾಟ.
ಕರೆದೆ, ಅವರು ಬರ್ತಾರಂತ್ರಿ. ನೀವು ತಾಟ್ ರೆಡಿ ಮಾಡ್ಕೊಡವ. ಒಂಚೂರು ಈ ಕಡೆ ಬರ್ರಿ.
ಇದೇನು ಸವಿತಾ, ಏನೋ ಕಡಲೆ ಹಿಟ್ಟಿನ ಪರಿಮಳ ಬರ್ತತಿ.
ಬರ್ರಿ, ಕಡಲೆ ಹಿಟ್ಟಿನ ಸಾರು ಮಾಡಿದ್ದೆ.
ಹೌದೇ, ಕಡಲೆ ಹಿಟ್ಟಿನ ಸಾರು ಹಂಗ ರುಚಿ ನೋಡ್ಬೇಕಾತ್ ಬಿಡಿ ಇದನ್ನ.
ನೀವೆಂತ್ರ ಗೊತ್ತಾಕೈತಿ, ಕೂತ್ಕೋರಿ.
ಮತ್ತೇನು ಬೇವ?
ಏನಿಲ್ಲ ಅಪ್ಪ, ನಮ್ಮದೇನು ಮುಗೀತೆ ಎಲ್ಲ, ನೀವು ಹೇಳ್ಬೇಕು ನೋಡು.
ಹಂಗೆ ಯಾಕಂತೀವಿ?
ಹೇಳತ್ತಮ್ಮ, ಊಟ ಮಾಡಕ್ಕೆ ಕರೆದ್ಲ ಸೊಸಿ, ಮಗ ಬರ್ಲಿ ತಡಿ ಬಾ ಅಂದೆ.
ಹಂಗಾರ ತೋಟ ಬಿಡು, ಸಾ ತಾಟ ಸವಿತಾ ಹಾಕ್ಕೊಡು.
ತಗೋರಿ ಅತ್ತಿ, ನೀವು ತಗೋರಿ.
ತರದ ಪಲ್ಯ?
ಅದು ತೊಗರಿ ಬ್ಯಾಳಿ ಬೇಯಿಸಿ ಸಬ್ಬಸ್ಗೆ ಸೊಪ್ಪು ಹಾಕಿ ಮಾಡೇನ್ರಿ. ಮತ್ತು ಮೆಣಸಿನ್ಕಾಯಿ ಜೀರಿಗೆ ಅದು ತುಂಬಿ ಹುರಿದಿದ್ದೆ ನೋಡ್ರಿ. ಖಾರ ಅದಾವ ಹೆಂಗೆ ಅದಾವ ನೋಡ್ಕೊಂತೀನಿ. ಹೌದಾ ತಮ್ಮ, ಈ ಚಳಿಗೆ ಚಲೋ ಆಕತ್ತಾಗ ಒಂಚೂರು ಖಾರ ಬಂದ್ರೆ ಏನಾಗಲ್ಲ. ನೀನಂತೂ ಖಾರನ ತಿನ್ನಲ್ಲಪ್ಪ, ತೀರ ಮಾಡ್ತಿದ್ದಿ. ಹ್ಞೂ, ಮತ್ತೀಗ ಎರಡು ದಿನ ನೋಡು, ಚಳಿ ಯಾವ ಬರೀ ಹೆಚ್ಚಾಗೈತಿ. ಬಿಸಿಲು ಬಿದ್ದಂಗೆ ಮಾಡಿ ಮತ್ತೆ ಚಳಿ ಹೆಚ್ಚಾಗೈತಿ. ಏನ ಏನ ಕಾಲ.
ಬೇಯವ್ವ, ಇದು ಕಲಿಗಾಲ, ನಿಮ್ಮ ಕಾಲ ಅಲ್ಲ. ಯಾವಾಗ ಏನಾಕತಿ ಗೊತ್ತಾಗಂಗಿಲ್ಲ. ಹ್ಞೂ ಹ್ಞೂ ಪಲ್ಯ ರುಚಿಯಾಗಿತ್ವಾ. ಮೆಣ್ಸಿಕಾಯಿ ತಿನ್ನಾಕ ಹೆದ್ರಿಕಾಕತ್ ನನಗೆ.
ತಮ್ಮ, ನೀನಂತೂ ತೀರ ಮಾಡ್ತಿ. ಹೊರ ಹೋಟೆಲ್ನಾಗ ತಿಂದು ಬರ್ತೀರಿ, ಇಲ್ಲಿ ಮನ್ಯಾಗ ಖಾರ ಆಕತ್ತಲ್ಲ ನಿಮಗೆ. ತಿಂದು ಸುಮ್ಮನೆ ಹೇಳ್ರಿ ಅತ್ತಿ, ಪಲ್ಯ ಹೆಂಗಾಗೈತೆ? ಅವ್ರದ್ದು ಯಾವಾಗಲೂ ಅದೇ ಇದ್ದಿದ್ದೆ. ಹ್ಞೂ, ಚಲೋ ಆಗೈತೆ ವಾಸ್ತವಿತ. ಅವ್ನ ಕೂಟಾಗೆ ಮೆಣ್ಸಿನ್ಕಾಯಿನೂ ಭಾಳ ರುಚಿ ಆಗ್ಯಾವ.
ಮತ್ತು ನಿಮ್ಮ ಅತ್ತೆ ಹೇಳಿದ ಮುಗೀತು ಬಿಡು.
ರೊಟ್ಟಿ ಕೊಡ್ಲಿ ರೀ ಅತ್ತಿ? ರೀ, ನಿಮಗೆ ಕೊಡ್ಲೆ?
ವಾ, ಸಾಕು ಇಷ್ಟ. ಹನಿ ಅನ್ನ ಉಣ್ತಾನೆ.
ಸಾಕು ಸಹಿತ, ಹಂಗಾರ ಅನ್ನ ಹಾಕಿ ಅತ್ತಿ. ಮತ್ತು ಕಡಲೆ ಹಿಟ್ಟಿನ ಸಾರು ಗಟ್ಟಿ ಆತ ಏನೋ, ತಡ್ರಿ ಒಂಚೂರು ನೀರು ಹಾಕಿ ಕುದಿಸ್ತಾನೆ. ತಗೋರಿ ಅತ್ತಿ ಅನ್ನ. ಉಪ್ಪಿನಕಾಯಿ ಹಾಕಿ ಇರ್ಲನ್ರಿ? ಇರಲಿ ಬಿಡವಾ, ತಿಂತಾನೆ, ಏನಾಗಲ್ಲ. ನೀವು ತಗೋರಿ, ಉಪ್ಪಿನಕಾಯಿ ಬೇಕಾ ಬೇಡ ನಿಮಗೆ?
ಇರ್ಲಿ ತಗೋ, ಕೊಡು.
ಹೆಂಗಾಗೈತ್ರಿ ಜುಣ್ಕದ ಸಾರು? ನಿಮಗಿಂಥವೆಲ್ಲ ಇಷ್ಟ ಆಗಲ್ಲ.
ಯಾವ್ದಕ್ಕಾರ ಒಂದು ಗಂತ ನಿಂದ ಎಲ್ಲದೂ ಇಷ್ಟ ಆಗಲ್ಲ, ಒಂದೊಂದು ರುಚಿ ಆಗದಿರ್ತೈತಿ. ತಡೆ.
ಹ್ಞೂ, ಇದು ರುಚಿ ಆಗೈತೆ ಸಹಿತ. ಹುಳಿ ಖಾರ ಮುಂದೆ ಮಾಡಿ ಮಾಡಿ ನೋಡು, ಟೇಸ್ಟ್ ಆಗೈತೆ ಬಿಡವ. ನಂಗಿಂತ ಚಲೋ ಮಾಡಿ ನೋಡು.
ಹೌದಾ ಸವಿತಾ, ರುಚಿ ಆಗೈತ್ವಾ, ಹೊಟ್ಟೆ ತುಂಬ ಹೊತ್ತು ನೋಡು, ಇಲ್ಲೇ ನಿಂತು ಬರಾಕತ್ತಾವ.
ಒಂದು ರೊಟ್ಟಿ ತಿಂದಾರ, ಏನು ಅನ್ನ ಉಣ್ಣಾಕತ್ತಾರ, ಹೊಟ್ಟೆ ತುಂಬೋತಂತ. ಸ್ವಲ್ಪ ನೀನು ತಗೊಳವ, ತಟ್ಟಿ ತಗ ನೀನು. ಆತ್ರಿ ಅತ್ತೆರ, ನಾನು ತಗತ್ತೆ. ಗುಂಡ ಬಂದಿಂದ ಅವನ ಜೊತೆಗೆ ಊಟ ಮಾಡ್ತೀನಿ ತಗೋರಿ. ಮಾವಾರ ಎಲ್ಲಿ ಹೋಗ್ಯಾರ್ರಿ? ನಿಂಗೆ ಹೇಳದ ಮರ್ತೆ ನೋಡು. ಅವರು ಅವ್ರ ಮಗಳ ಮನೆಗೆ ಹೋಗಿ ಬರ್ತಾನೆ ಎಂದು ಹೋಗಿದಾರ, ಬೆಳಗ್ಗೆನ ಹೋದರು. ಹ್ಞೂ ನೀನು ಇದ್ದಿಲ್ಲ, ಹಿಂದೆ ಹಿತ್ತಲ್ದಾಗ ಏನೋ ಮಾಡಾಕತ್ತಿದ್ದೆ. ಸವಿತಾ ಸವಿತಾ ಅಂದರು. ಕಡೆಗೆ ನಾ ಹೇಳ್ತೇನೆ ಹೋಗಿರಿ ನೀವು ಅಂದೆ. ಮತ್ತು ಬಸ್ ತಪ್ಪಿತ್ತು ಹೋಗ್ರಿ ಅಂದೆ. ಹೌದ್ರಿ, ಯಾಕ್ರಿ ಚಿಗಾವರ ಊರಿಗೆ ಹಂಗೆ ಹೋಗ್ಯಾರ್ರಿ? ಸುಮ್ಮ ಹಂಗೆ ಹೋಗೈತೆ ಹೇಳು.
<laughs> ಇಲ್ಲಲ್ಲಿ ಅವನ್ಗೆ ಅದ್ಲ ಕೇಳಿದ್ರೆ ಸಾಕತ್ತನ ಅಪ್ಪಗೆ, ಅದಕ್ಕೆ ಮಗಳು ಊರಿಗೆ ಹೋಗ್ಯಾನ.
ಹೋಗತ್ತಮ್ಮ, ನೀನು ಅಂತ ಮಾತಾಡ್ತಿ, ಅವ್ರಿಗೇನು ಗದ್ದಲ ಮಾಡ್ತಾನೆ ನಾನು. ನೋಡ್ರಿ ಫ್ರೆಂಡ್ಸ್, ಕಡ್ಲೆ ಹಿಟ್ಟಿನ ಸಾರು ನಿಮಗೆ ಹೆಂಗೆ ಅನಿಸ್ತು? ಯಾರಾದರೂ ಮಾಡಿದರೆ ಕಮೆಂಟ್ ಮಾಡಿರಿ, ರುಚಿ ಹೆಂಗಿರ್ತೈತಿ ಅಂತ. ಮಾಡೋರು ನಾವು ಹೆಂಗೆ ಮಾಡ್ಬೇಕಂತ ಹೇಳಿದ್ವಿ, ಟ್ರೈ ಮಾಡಿ ನೋಡಿರಿ, ಭಾರಿ ಮಸ್ತ್ ಆಕತಿ. ಮತ್ತು ಪಟ್ ಅಂತ ಆಗೋದ್ರಿ. ಯಾವಾಗಾದರೂ ಸಾರು ಗೀರು ಕಮ್ಮಿ ಬಿದ್ದರೆ ಸಾರು ಮಾಡೋಕೆ ಬೇಜಾರಾದರೆ ಒಂದು ಹೊತ್ತು ಊಟಕ್ಕೆ ಮಾಡ್ಕೊಂಡು ತಿನ್ನೋಕೆ ಭಾಳ ಅಂದ್ರೆ ಭಾಳ ರುಚಿ ಆಕತ್ರಿ. ಆದಷ್ಟು ಅದು ನೀರಾಗಿದ್ರೇ ರುಚಿ ರೀ. ಮತ್ತು ಸರಿ ಕುದಿಸ್ಬೇಕು, ಹಸಿ ವಾಸನೆ ಹೋಗೋವರೆಗೂ ಕಡಲೆ ಹಿಟ್ಟಿಂದು. ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಇವತ್ತಿನ ಈ ರೆಸಿಪಿ ಮತ್ತು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ ರೀ.
ಅದ್ರಪ್ಪ ಈ ಅತ್ತಿ ಸೊಸಿ ಹೊಂದಾಣಿಕೆಗೆ ಪ್ರೀತಿಗೆ ಒಂದು ಸಪೋರ್ಟ್ ಮಾಡಿರಿ. ಜಯಕ್ಕನ ಕುಟುಂಬಕ್ಕೆ ಲೈಕ್ ಮಾಡಿರಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮಗೆ ಊಟಕ್ಕೆ ಕರಲಿಲ್ಲ, ಬರ್ರಿ ಎಲ್ಲರೂ ಊಟ ಮಾಡೋಣ. ಅರ್ಧಂಬರ್ಧ ಊಟ ಆಗೈತೆ ನಮ್ಮದು, ಈಗ ಕರಿತಾನಂತ ಬೈಬೇಡ್ರಿ. ಕಡಲೆ ಹಿಟ್ಟಿನ ಸಾರಂತೂ ಮಸ್ತ್ ಆಗೈತೆ ರೀ, ನೀವು ಟ್ರೈ ಮಾಡಿ ನೋಡಿರಿ.